ನದಿಯ ನೀರು ನದಿಗಲ್ಲ, ಸಂತನ ಬದುಕು ಸಂತನಿಗಲ್ಲ, ಅದು ಲೋಕದ ಹಿತಕ್ಕೆ ಕಬೀರ, ಅದು ಲೋಕದ ಹಿತಕ್ಕೆ. ಬಹಳ ಸುಂದರವಾದಂತಹ ಮತ್ತು ಸರಳವಾದಂತಹ ಪದಗಳಲ್ಲಿ ರಚನೆ ಮಾಡಿದಂತಹ ಈ ಒಂದು ಕಬೀರರ ದೋಹೆ ಎಷ್ಟೊಂದು ಅರ್ಥಪೂರ್ಣವಾಗಿದೆ ಅನ್ನೋದನ್ನ ನಾವು ಆ ಪದಗಳನ್ನ ಎಳೆ ಎಳೆಯಾಗಿ ಬಿಡಿಸಿ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ವೃಕ್ಷ ಆ ಜೀವಾಂಕುರವಾಗಿ ಹೆಮ್ಮರವಾಗಿ ಬೆಳೆಯುತ್ತೆ. ಸಾಕಷ್ಟು ಹಣ್ಣುಗಳನ್ನ, ಸಾಕಷ್ಟು ಹೂಗಳನ್ನ, ಸಾಕಷ್ಟು ಫಸಲುಗಳನ್ನ ನೀಡುತ್ತೆ. ಆ ನೀಡಿದಂತ ಎಲ್ಲಾ ಫಸಲು ಕೂಡ ಆ ವೃಕ್ಷ ತನಗಾಗಿ ನೀಡಿರುವುದಿಲ್ಲ. ಆ ವೃಕ್ಷ ಯಾರಿಗಾಗಿ ನೀಡಿರುತ್ತೆ ಅಂತಂದ್ರ, ಪ್ರಪಂಚದಲ್ಲಿ ಸಕಲ ಚರಾಚರ ಜೀವಿಗಳಿಗೋಸ್ಕರ ಹೇಗೆ ಆ ಫಲವನ್ನ ನೀಡುತ್ತೋ ಹಂಗೆ ವೃಕ್ಷಕ್ಕೆ ಅಲ್ಲ ವೃಕ್ಷದ ಫಲವು. ನದಿಗಳು ಸಾಕಷ್ಟು ಹರಿತವೆ, ಸಮುದ್ರವನ್ನ ಸೇರ್ತವೆ. ಅದರ ಮಧ್ಯದಲ್ಲಿ ಎಷ್ಟೋ ಜೀವಿಗಳಿಗೆ ಪ್ರಾಣವನ್ನ ಉಳಿಸಿಕೊಳ್ಳುವಂತಹ ಕೈಂಕರ್ಯದಲ್ಲಿ ತೊಡಗುತ್ತವೆ. ನಾವೆಲ್ಲರೂ ಕೂಡ ನೀರನ್ನ ಎಷ್ಟು ಅದ್ಭುತವಾಗಿ ಬಳಸ್ತೀವಿ, ಬೇರೆ ಪ್ರಾಣಿಗಳು ಬಳಸ್ತವೆ, ಕುಡಿತೀವಿ, ಅನ್ಯ ಕಾರ್ಯಗಳಿಗೆ ಬಳಸ್ತೀವಿ. ಯಾವತ್ತೂ ನದಿ ತನಗಾಗಿ ತಾನು ಹರಿಯೋದಿಲ್ಲ, ಪ್ರಪಂಚಕ್ಕೋಸ್ಕರ ಹರಿಯುತ್ತೆ, ಎಲ್ಲ ಜೀವಿಗಳಿಗೋಸ್ಕರ ಹರಿಯುತ್ತೆ. ವೃಕ್ಷಕ್ಕಲ್ಲ ವೃಕ್ಷದ ಫಲವು, ನದಿಯ ನೀರು ನದಿಗಲ್ಲ. ಹಾಗೆ ಸಂತ ಶರಣರು, ಸಂತನ ಬದುಕು ಸಂತನಿಗಲ್ಲ, ಅದು ಲೋಕದ ಹಿತಕ್ಕೆ. ಜಗತ್ತು ಭಾರತ ದೇಶ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶೈವ ದಕ್ಷಿಣಂ ವರ್ಷಂ ತದ್ ಭಾರತಂ ನಾಮ ಭಾರತೀಯ ಯತ್ರ ಸಂತತಿ. ಋಷಿಮುನಿಗಳೇನಂತಾರೆ, ಇಂತಹ ಭವ್ಯವಾದಂತಹ ನಾಡು ಭಾರತ. ಆ ಭಾರತದಲ್ಲಿ ಜನಿಸಿದಂತಹ ಮಹಾನ್ ಜ್ಞಾನಿಗಳು, ಋಷಿಗಳು, ಸಂತರು, ಶರಣರು ಆಗಿ ಹೋದ್ರು. ಅಂತ ಎಲ್ಲ ಸಂತ ಶರಣರು ತಮಗೋಸ್ಕರ ತಾವು ಜೀವನವನ್ನ ಸ್ರವಿಸಲಿಲ್ಲ. ಪ್ರಪಂಚದ ಭಾರತಾಂಬೆಯ ಈ ಒಂದು ಉದ್ಧಾರಕ್ಕೋಸ್ಕರ, ಭಾರತದಲ್ಲಿರುವಂತಹ ಅತ್ಯಂತ ಸರಳವಾಗಿರುವಂತಹ ವ್ಯಕ್ತಿಗಳ ಅಭಿವೃದ್ಧಿಗೋಸ್ಕರ, ನಮ್ಮ ನಿಮ್ಮೆಲ್ಲರಿಗೋಸ್ಕರ ಹೆಂಗ ಬದುಕಿ ಹೋದ್ರು. ಅವರ ಜೀವನ, ಅವರ ಆದರ್ಶಗಳು ಇವತ್ತು ನಮ್ಮ ನಿಮ್ಮೆಲ್ಲರಿಗೂ ನಿಜವಾಗ್ಲೂ ಕೂಡ ದಾರಿದೀಪಗಳು. ಅಂತ ಸಂತರನ್ನ, ಶರಣರನ್ನ ಹೊಂದಿರುವಂತಹ ನಾಡು ನಮ್ಮ ಭಾರತ ನಾಡು. ಅಂತ ಭಾರತಾಂಬೆಯ ಮಡಿಲಿನಲ್ಲಿ, ಅದರ ಉದರದಲ್ಲಿ ಜನಿಸಿದಂತ ನಾವೆಲ್ಲರೂ ಕೂಡ ನಿಜವಾಗ್ಲೂ ಧನ್ಯರು. ನಮಗೆ ಬಿ.ಎಡ್ ಓದ್ಬೇಕಾದ್ರೆ ಅವರು ಬಿ.ಎಸ್. ಶಿವರುದ್ರಪ್ಪ ಅಂತ ಹೇಳ್ಬಿಟ್ಟು ಒಬ್ಬರು ಟೀಚರ್ ಇದ್ರು ಚಿಕ್ಕಮಗಳೂರಲ್ಲಿ. ಅವರು ಪಾಠ ಮಾಡ್ತಾ ಹೇಳ್ತಾ ಇದ್ರು, ಇತಿಹಾಸ ಶಿಕ್ಷಕರಾದ ನಾವು ನೀವೆಲ್ಲ ಅಥವಾ ಶಿಕ್ಷಕ ವೃತ್ತಿಯಲ್ಲಿರುವಂತ ನಾವು ನೀವೆಲ್ಲ ಮಕ್ಕಳಿಗೆ ಹೇಳ್ಕೊಡ್ತಿರ್ತೀವಿ. ಏನಪ್ಪಾ ಅಂತಂದ್ರ, ಮಗು ನೀನು ಸುಭಾಷ್ ಚಂದ್ರ ಬೋಸ್ನಂತಾಗು, ಮಗು ನೀನು ರಾಧಾಕೃಷ್ಣನಂತಾಗು, ವಿ.ಡಿ. ಸಾವರ್ಕರ್ನಂತಾಗು, ಮಹಾತ್ಮ ಗಾಂಧೀಜಿ ಅಂತಾಗು, ಅಂಬೇಡ್ಕರ್ನಂತಾಗು.
ಎಲ್ಲ ಆದರ್ಶ ವ್ಯಕ್ತಿಗಳ ಹೆಸರುಗಳನ್ನ ಹೇಳಿ ನಾವು ನೀವು ಅವರಂತಾಗ್ರಿ ಅಂತ ನಾವು ಹೇಳ್ತಿರ್ತೀವಲ್ಲ, ಆದ್ರೆ ಒಂದು ಕ್ಷಣನೂ ನಾವು ಶಿಕ್ಷಕರಾದವರು ಯೋಚನೆ ಮಾಡಿಲ್ಲ, ಮಗು ನೀ ನನ್ನಂತಾಗುವಂತ ಹೇಳುವಂತಹ ಧೈರ್ಯ ಯಾವ ಶಿಕ್ಷಕನಿಗಿರುತ್ತೋ ನಿಜವಾಗ್ಲೂ ಅವಾಗ ಆ ಮಕ್ಕಳು ಆ ಶಿಕ್ಷಕನನ್ನ ಆರಾಧಿಸ್ತಾರೆ, ಜೊತೆಗೆ ಅನುಸರಿಸ್ತಾರೆ. ಈ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಅವ್ರು ಹೇಳಿದ್ ನನಗಂದ್ರೆ, ಆ ಮಾತನ್ನ ಹೇಳ್ಬೇಕಾರೆ ನೀವು ನನ್ನಂತಾಗ್ರಿ ಅಂತ ಹೇಳ್ಬೇಕು ಅನ್ನೋದಾದ್ರೆ ಮೊದಲು ನಾನ್ ಹೆಂಗಿರ್ಬೇಕು ಅನ್ನುವಂಥದ್ದನ್ನ ಶಿಕ್ಷಕ ಅರಿತುಕೊಳ್ಬೇಕು, ಅದನ್ನ ಅನುಸರಿಸ್ಕೋಬೇಕು, ರೂಢಿಸ್ಕೋಬೇಕು. ನಿನ್ನೆ ನಮ್ಮ ಮಮದಾಪುರ್ ಸರ್ ಚಿಂತನೆಯೊಳಗೆ ಹೇಳ್ತಿದ್ದಲ್ಲ, ನಾವು ಏನು ಹೇಳ್ತೀವಿ ಅದನ್ನ ಮಕ್ಕಳು ಮಾಡಂಗಿಲ್ಲ, ನಾವು ಏನು ಮಾಡ್ತೀವಿ ಅದನ್ನ ಮಾಡ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಸಾಕಷ್ಟು ಮಕ್ಕಳಿಗೆ ಆದರ್ಶಗಳನ್ನ ಹೇಳ್ತೀವಿ, ಕಲಿಸ್ತೀವಿ, ಓದಿಸ್ತೀವಿ. ಆದ್ರೂ ಕೂಡ ನಾವು ಯಾವಾಗ ಆ ಆದರ್ಶಗಳನ್ನ ಬಳಸ್ಕೊಂತೀವೋ ಅಥವಾ ಉಳಿಸ್ಕೊಂತೀವೋ, ಅದನ್ನ ಅವ್ರ ಮುಂದೆ ಪ್ರಕಟಿಸ್ತೀವೋ, ಅವಾಗ ಅಂತ ಆದರ್ಶಗಳನ್ನ ಮಕ್ಕಳು ಅನುಸರಿಸುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ ಅನ್ನುವಂಥದ್ದು ಈ ಒಂದು ದೋಹೆ, ಒಂದು ವಾಣಿ. ಒಂದು ದೃಷ್ಟಾಂತವನ್ನ ಹೇಳಿ ನನ್ನ ಚಿಂತನೆಯನ್ನು ಮುಗಿಸ್ತೇನೆ. ಒಂದ್ ಕಡೆ ಗುರುರಾಜ್ ಕರ್ಜಗಿ ಅವರು ಬರೆದಂತ ಒಂದು ಲೇಖನ. ಒಂದು ಮಗು ರಾತ್ರಿ ಮಲಗಿರುತ್ತೆ. ಮಲ್ಕೊಂಡಾಗ ಅದಕ್ಕೊಂದು ಕನಸು ಬೀಳುತ್ತೆ. ಕನಸಿನಲ್ಲಿ ಒಂದು ಆಕಾಶವಾಣಿ ಆಗುತ್ತೆ, ಮಗು ನೀ ನಾಳೆ ಬೆಳಗ್ಗೆ ಎದ್ದು ಇಲ್ಲಿಂದ ನಿನ್ನ ಪ್ರಯಾಣವನ್ನ ಪ್ರಾರಂಭ ಮಾಡು. ಆ ಪ್ರಯಾಣ ಹೆಂಗಿರ್ಬೇಕು ಅಂದ್ರ ಒಂದು ದೊಡ್ಡದಾದಂತಹ ಮರುಭೂಮಿ, ಆ ಮರುಭೂಮಿಯನ್ನು ದಾಟಿ ನೀನು ಪ್ರಯಾಣವನ್ನು ಬೆಳೆಸಬೇಕು ಅಂತ ಹೇಳಿದಾಗ, ಆ ಎಚ್ಚರ ಆದಾಗ ಮಗು ಅದನ್ನ ಪಾಲನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಮರುಭೂಮಿ ಬೇಸಿಗೆ ಬಿಸಿಲಿರ್ತೈತಿ, ದಾಟಿ ಹೋಗ್ಬೇಕು, ಬೇಗ ಎದ್ದು ಮರುಭೂಮಿಗೆ ಹೋಗಕ್ ಸನ್ನದ್ಧ ಆಗುತ್ತೆ. ಇನ್ನೇನು ತಯಾರಾಗಿ ಹೊರಡುತ್ತಿರುತ್ತೆ, ಅವಾಗ ಮತ್ತೊಂದು ಆಕಾಶವಾಣಿ ಆಗುತ್ತೆ, ಮಗು ನಿನ್ನ ಅಕ್ಕಪಕ್ಕದಲ್ಲಿರುವಂತಹ ಹರಳುಗಳನ್ನ, ಕಲ್ಲುಗಳನ್ನ ನಿನ್ನ ಜೋಬಿಗೆ ಹಾಕೋ ಅಥವಾ ನಿನ್ನ ಬ್ಯಾಗಿಗೆ ಹಾಕೋ. ಅವಾಗ ಆ ಮಗು ಏನಿರುತ್ತೆ, ನಾನು ಇಷ್ಟು ದೊಡ್ಡದಾದಂತ ಮರುಭೂಮಿಯನ್ನು ದಾಟೋದ ಬಹಳ ಕಷ್ಟ, ಅದು ಇಂಥ ಬೇಸಿಗೆ ಬಿಸಿಲಲ್ಲಿ ಈ ಹರಳು ಕಲ್ಲುಗಳು ಕೂಡ ನನಗೇನಾಗ್ತಾವ, ದಾರಿ ಒಳಗ ಭಾರ ಆಗ್ತಾವ, ನಾನು ಹಾಕೊಂಡಿರೋ ಬಟ್ಟೆನ ನನಗೆ ಭಾರ ಅಂತ ಹರಳು ಕಲ್ಲುಗಳನ್ನ ಎಲ್ಲಿ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಆಕಾಶವಾಣಿ ಕಿವಿಗೆ ಹಾಕೊಳ್ಳದೇನೆ ಮುಂದೆ ಚಲಿಸುತ್ತೆ. ಸ್ವಲ್ಪ ದೂರ ಹೋಗುತ್ತೆ, 8-9 ಗಂಟೆ ಆಗ್ತಾ ಹೋಗುತ್ತೆ, ಬೇಸಿಗೆ ಬಿಸಿಲು ಪ್ರಾರಂಭ ಆಗುತ್ತೆ, ಧಗೆ ಹೆಚ್ಚಾಗುತ್ತೆ, ಶೆಕೆ ಆಗ್ತಾ ಹೋಗುತ್ತೆ, ಮಗುಗೆ ಕಾಲ ಅಂಗಾಲೊಳಗ ಗುಳ್ಳಿಗಳ ಬರಕ್ ಶುರು ಮಾಡ್ತಾವ. ಅವಾಗ ಮತ್ತೊಂದು ಆಕಾಶವಾಣಿ, ಮಗು ನೀನು ನಿನ್ನ ನೆರೆಯ ಹರಳುಗಳನ್ನ ಕಲ್ಲುಗಳನ್ನ ನಿನ್ನ ಜೋಬಿಗೆ ಹಾಕು. ಅವಾಗ್ಲೂ ಕೂಡ ಆ ಆಕಾಶವಾಣಿಗೆ ಆ ಮಗು ಕಿವಿಗೊಳಗೆ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಮುಂದೆ ಹೋಗುತ್ತೆ. 12-1 ಗಂಟೆ ಆಗುತ್ತೆ, ಕಾಲಿಗೆ ಗುಳ್ಳೆ ಆಗ್ತಾವ, ಗುಳ್ಳಿ ಒಡಿತಾವ. ಒಡೆದಂತಹ ಗಾಯಗಳಿಗೆ ಬೇಸಿಗೆ ಬಿಸಿಲಿನ ಆ ಮರುಭೂಮಿಯ ಉಸುಕು ತಾಕಿದ್ರೆ ಏನಾಗುತ್ತೆ ಅಂತ ನೆನೆಸ್ಕೊಂಡ್ರೆ ನಮ್ಗೆ ಭಯ ಆಗುತ್ತೆ. ಅಂತಹ ಒಂದು ನೋವಿನೊಳಗೆ ಕಣ್ಣಾಗಿ ನೀರು ಹಾಕೊಂಡು ಮತ್ತೆ ಮುಂದೆ ಚಲಿಸುತ್ತೆ. 12, 1 ಗಂಟೆ, 2 ಗಂಟೆ ಆಗುತ್ತೆ, ಮತ್ತೊಂದು ಆಕಾಶವಾಣಿ, ಮಗು ನೀನು ಹರಳುಗಳನ್ನ ಮತ್ತೆ ಜೋಬಿಗೆ ಹಾಕೋ, ಭವಿಷ್ಯದೊಳಗ ಅಂದ್ರೆ ಮುಂದಿನ ಪ್ರಯಾಣಕ್ಕೆ ನಿನಗೆ ಉಪಯೋಗ ಆಗುತ್ತೆ ಅಂತ.
ಆಗ ಅದಕ್ಕೂ ಸಿಟ್ಟು ಬರುತ್ತೆ, ಇಂಥ ನನ್ನ ನೋವನ್ನು ನೀನು ನೋಡಿ ನೀ ನನಗೆ ಇಂಥ ಯಾಕೆ ಸಲಹೆಗಳನ್ನು ಕೊಡ್ತಾ ಇದೀಯಾ? ಮತ್ತೆ ಮುಂದೆ ಹೋಗುತ್ತೆ, ಆಗಂಗಿಲ್ಲ. 5 ಗಂಟೆ 6 ಗಂಟೆ ಆಗುತ್ತೆ. ಏನು ತನ್ನ ನಿರ್ದಿಷ್ಟಪಡಿಸಿದ ಸ್ಥಳ, ತನ್ನ ಗುರಿಯನ್ನು ಮುಟ್ಟುವಂತ ಕೊನೆಯ ಗಳಿಗೆಯೊಳಗೆ ಮತ್ತೊಂದು ಆಕಾಶವಾಣಿ, ಮಗು ಅಕ್ಕಪಕ್ಕದಲ್ಲಿರುವಂತಹ ಹರಳುಗಳನ್ನ ನೀನು ಜೋಬಿಗೆ ಹಾಕು. ಕೊನೆಗೆ ಇಷ್ಟೆಲ್ಲ ಹೇಳಾಕತ್ತೈತಿ, ಇರುವಂತ ಒಂದ್ ಎರಡು ಮೂರು ಹರಳ, ಸಣ್ಣ ಸಣ್ಣ ಹರಳುಗಳನ್ನ ಜೋಬಿನೊಳಗೆ ಹಾಕೊಂಡು ಮಗು ದಡ ಸೇರುತ್ತೆ. ಹೋಗಿ ಯಾವ್ದೋ ಒಂದು ಊರಿಗೆ ಹೋಗುತ್ತೆ. ಎಲ್ಲಿ ನೋಡಿದ್ರೆ ಯಾರೋ ಅಪರಿಚಿತ ಸ್ಥಳ, ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇರುತ್ತೆ. ಬಳಲಿ ಬೆಂಡಾಗಿರುವಂತಹ ಮಗು ಅಲ್ಲೇ ಕೂಡುತ್ತೆ. ಎಲ್ಲಿ ಕೂಡುತ್ತೋ ಅಲ್ಲೇ ಮಲ್ಕೊಳ್ಳುತ್ತೆ. ಮಲ್ಕೊಂಡು ಕಣ್ಬಿಟ್ಟು ಎದ್ದು ನೋಡಿದಾಗ ಬೆಳಗ್ಗೆ ಮುಂಜಾನೆ ಆಗಿರುತ್ತೆ. ಆ ದಣಿವಿನೊಳಗ ರಾತ್ರಿ ಇಡೀ ಎಚ್ಚರ ಆಗೇ ಇಲ್ಲ. ಎಲ್ಲಿ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ, ಅಪರಿಚಿತ ಸ್ಥಳ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಆಗ ಆ ಮಗುಗ ಏನ್ ಅನ್ಸ್ತೈತಿ, ಯಾರು ಪರಿಚಿತರ ಇಲ್ಲ, ಯಾರು ಸಹಾಯ ಮಾಡೋರಿಲ್ಲ, ಮತ್ತೆ ನನ್ಗೆ ಯಾರು ಸಹಾಯ ಮಾಡೋರು ಅಂತಂದಾಗ ಆ ಆಕಾಶವಾಣಿ ನೆನಪಾಗುತ್ತೆ.